ಸಮತಾ ಸೈನಿಕ ದಳ ಸಂಘಟನೆ ವತಿಯಿಂದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರುಕೋಟೆ ಗ್ರಾಮದಲ್ಲಿ ಕಾರ್ಯಕರ್ತೆಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ಆಗಮಿಸಿದ್ದು, ಮುದ್ದೇಪಲ್ಲಿ ಕ್ರಾಸ್ನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಇದೇ ವೇಳೆ ಮುದ್ದೇಪಲ್ಲಿ ಕ್ರಾಸ್ನಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕರ್ತರ ಕುರಿತು ಡಾಕ್ಟರ್ ಎಂ ವೆಂಕಟಸ್ವಾಮಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವಿಂದು ನೆಮ್ಮದಿಯಿಂದ ಬದುಕ್ತಿದ್ದೇವೆ. ಯಾವುದೇ ಒಂದು ಸರ್ಕಾರ, ಒಬ್ಬ ಜನಪ್ರತಿನಿಧಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಸ್ತಿಲ್ಲ. ಸಂವಿಧಾನದ ಅಡಿಯಲ್ಲಿ ಯಾರಿಗೇನು ಸೇರಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಉಲ್ಲೇಖಿಸಲಾಗಿದೆ. ಅದರಂತೆ ಎಲ್ಲ ಜನಪ್ರತಿನಿಧಿಗಳು, ಸರ್ಕಾರಗಳು ನಮಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಿದ್ದಾರೆ ಅಷ್ಟೇ ಹೊರತು ಯಾರು ಸಹ ಯಾವುದೇ ಸರ್ಕಾರಗಳು ಅಥವಾ ಜನಪ್ರತಿನಿಧಿಗಳು ನಮಗೆ ಮಾಡ್ತಿಲ್ಲ. ಮುದ್ದೇಪಲ್ಲಿ ಗ್ರಾಮದಲ್ಲಿ ನಿರ್ಮಿಸಿದಂಗೆ ಪ್ರತಿ ಗ್ರಾಮದಲ್ಲಿಯೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿ ಪ್ರತಿನಿತ್ಯ ತಾವು ಕೆಲಸ ಕಾರ್ಯಗಳಿಗೆ ಹೋದಂತಹ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ನಮಿಸಬೇಕು ಅಂತ ತಿಳಿಸಿದರು. ಡಾಕ್ಟರ್ ಬಾಬಾ ಸಾಹೇಬರು ಕೇವಲ ಒಂದು ಎರಡು ಸಮುದಾಯಗಳಿಗೆ ಸೀಮಿತರಾದವರಲ್ಲ, ಎಲ್ಲ ಸಮುದಾಯಗಳಿಗೂ ಸಮಾನವಾಗಿ ಬೇಕಾದವರು ಅಂದರು. ತಾಲೂಕು ಅಧ್ಯಕ್ಷರಾದ ಕೊರ್ನಹಳ್ಳಿ ಮಂಜುನಾಥ್ ಮಾತನಾಡಿ, ಕೇವಲ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಂಘಟನೆಗಳ ಹೆಸರೇಳಿಕೊಂಡಿರೋದಿಲ್ಲ, ಅಂಬೇಡ್ಕರ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಳ್ಬೇಕು ಹಾಗೂ ಸಂವಿಧಾನದ ಅಡಿಯಲ್ಲಿ ನಮಗೆ ಸಿಗಬೇಕಾದಂತಹ ಸೌಲಭ್ಯಗಳ ಕುರಿತು ಚರ್ಚೆ ಮಾಡಬೇಕು. ತಿಳಿದಂತವರು ಗ್ರಾಮೀಣ ಭಾಗದ ಜನರಿಗೆ ತಿಳಿಸುವಂತಹ ಕೆಲಸವನ್ನು ಸಹ ಮಾಡಬೇಕು ಅಂದರು.
ನಂತರ ಆ ಒಂದು ಸಂಘಟನೆಯನ್ನ ಜವಾಬ್ದಾರಿ ವಹಿಸಿಕೊಂಡು ಇವತ್ತು ಹಳ್ಳಿಯಿಂದ ಡೆಲ್ಲಿವರೆಗೂ ಆ ಒಂದು ಸಂಘಟನೆಯನ್ನ ಬೆಳೆಸ್ತಾ ಇದ್ದಾರೆ. ಅದೇ ತರ ದೀನ ದಲಿತ ಬಂಧುಗಳಿಗೆ ಯಾರಿಗೆ ಅನ್ಯಾಯ ಆದ್ರೂ ಕೂಡ ಅದ್ರ ವಿರುದ್ಧ ಇಡೀ ಕರ್ನಾಟಕ ಅಲ್ಲ, ರಾಷ್ಟ್ರದ ಮಟ್ಟದಲ್ಲಿ ಅದನ್ನ ಅವರು ಎದುರಿಸ್ತಾ ಇದ್ದಾರೆ.
ಜೀವಿಗಳಿದ್ದಾವೆ. ಮನುಷ್ಯ ಕೂಡ ಯಕಚ್ಚಿತ್ ಒಂದು ಜೀವಿ ಅಷ್ಟೇನೆ. ಆದ್ರೆ ಕಾಲಾಂತರದಲ್ಲಿ ಕಳೆದು ಹೋದ ಸಮಯದ ಒಳಗಡೆ ಸುಮಾರು ಪ್ರಭೇದಗಳಿಲ್ಲದೆ ಆಗ್ಬಿಟ್ಟು, ಸುಮಾರು ಜೀವರಾಶಿಗಳಿಲ್ಲದೆ ಆಗ್ಬಿಟ್ಟು, ಆದ್ರೆ ಮನುಷ್ಯ ಮಾತ್ರ ಇನ್ನೂ ನಿರಂತರವಾಗಿ ಬದುಕ್ತಾ ಬಂದ. ಯಾಕೆಂದ್ರೆ ಮನುಷ್ಯನಿಗೆ ಮಾತ್ರ ಗೊತ್ತಿದೆ ಯಾವ್ಯಾವ ವಾತಾವರಣಕ್ಕೆ ಹೊಂದಿಕೊಂಡು ಬದಲಾವಣೆ ಆಗಬೇಕು ಅನ್ನೋದನ್ನ ನಾವು ಸೈನ್ಸ್ ಮುಖಾಂತರ ತಿಳ್ಕೊಂಡು ಬಂದ್ವಿ. ನಮ್ಮ ಆಹಾರದ ಪದ್ಧತಿಗಳಾಗಿರ್ಬೋದು, ಜೀವನ ಶೈಲಿಗಳಾಗಿರ್ಬೋದು, ಇವೆಲ್ಲ ತಿಳ್ಕೊಳ್ತಾ ಬಂದ್ವಿ. ಮುಂದುವರಿತಾ ಮುಂದುವರಿತಾ ನಾವೆಲ್ಲರೂ ಇನ್ನೂ ಮನುಷ್ಯ ಅನ್ನೋ ಜೀವ ಸಂಕುಲ ಉಳಿತಾ ಬಂತು. ಇನ್ನು ಸಾವಿರ ವರ್ಷ ಬದುಕಿದ್ರು ಕೂಡ ನಾವೆಲ್ಲರೂ ಕೂಡ ಈ ಸಮಾಜದ ಒಳಗಡೆ ಹೋರಾಟ ಮಾಡಿ ಬದುಕ್ತಿರುವಂತಹ ಯಾರಾದ್ರೂ ಒಂದು ಪ್ರಾಣಿ ಇರೋದು ಮನುಷ್ಯನೇ. ಅದು ಎಷ್ಟು ನಿಕೃಷ್ಟವಾದಂತ ಮನಸ್ಥಿತಿಗಳನ್ನು ಇಟ್ಕೊಂಡಿದ್ದೀವಿ ಅಂತಂದ್ರೆ, ಇನ್ನೊಬ್ಬರಿಗೆ ಅನ್ಯಾಯ ಆದ್ರೆ ನಾವು ಒಳಗಡೆ ಖುಷಿ ಪಡುವಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದು ವ್ಯಾಘ್ರತನವಾಗಿರುವಂತದ್ದು, ಕ್ರೂರತನವಾದಂತ ಮನಸ್ಥಿತಿಗಳಿದೆಯಲ್ಲ, ಇದು ಬಿಡಬೇಕು ಅಂತ. ಬಾಬಾ ಸಾಹೇಬ್ರು ನಮ್ಗೆ ಹೇಳ್ಕೊಟ್ಟಿದ್ದೇನು, ನಮಗ್ ಬರ್ಕೊಟ್ಟಿದ್ದೇನು, ನಾವು ಮಾಡ್ಬೇಕಾಗಿರೋದೇನು ಅಂತ ನಾವೆಲ್ಲ ಉದರ ನಿಮಿತ್ತಂ ಸಕಲ ಕಾರ್ಯಂ ಅಂತ ಹೇಳ್ತಾರೆ. ಅಂದ್ರೆ ಹೊಟ್ಟೆ ಒರೆಯೋದಕ್ಕೆ ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡಕ್ಕದಷ್ಟೇ. ಅವ್ರು ಇವ್ರನ್ನ ಬೆದರ್ಸ್ಕೊಂಡು ಜೀವನ ಮಾಡೋದು, ಅವ್ರಿಗೂ ಇವ್ರಿಗೂ ರೋಲ್ಕ ಮಾಡ್ಕೊಂಡು ಜೀವನ ಮಾಡುವಂಥದ್ದು, ಈ ತರವಾದಂತಹ ಜೀವನದ ಬದುಕನ್ನ ಬಾಬಾ ಸಾಹೇಬ್ ಏನಾದ್ರು ಬದುಕಿದ್ರೆ ಬಹುಶಃ ಪ್ರಪಂಚದ 194 ದೇಶಗಳ ಎಲ್ಲಾ ದೇಶಗಳಲ್ಲೂ ಕೂಡ ಅವರು ಶ್ರೀಮಂತವಾದಂತಹ ಜೀವನವನ್ನು ಮಾಡಬಹುದಾಗಿತ್ತು.
ತ್ಯಾಗದ ಮನೋಭಾವದಿಂದ ಬಂದಂಥವ್ರು ಅವರು. ನನ್ನ ದೇಶಕ್ಕೆ ಬರಬೇಕಿದೆ, ನನ್ನ ದೇಶದಲ್ಲಿ ಶೋಷಣೆಗೆ ಒಳಗಾದ ಜನಗಳ ಪರವಾಗಿ ನಿಲ್ಲಬೇಕಾಗಿದೆ, ಅವರಿಗೆ ಮಾರ್ಗವನ್ನು ಕೊಡಬೇಕಾಗಿದೆ, ಅದು ಕೊಡದೇ ಇದ್ರೆ ನನ್ನ ಜೀವನದ ಸಾರ್ಥಕತೆಗೆ ಆಗೋದಿಲ್ಲ ಅಂತ ಹೇಳಿ ಅವರು ತನ್ನ ಜೀವನವನ್ನ ಮುಡಿಪಿಟ್ಟು ನಮಗೆ ಸಂವಿಧಾನ ಒಂದೇ ಬರ್ಕೊಟ್ರು, ಸಂವಿಧಾನ ಒಂದೇ ಬರ್ಕೊಟ್ರು ಅಂತ ನಾವು ತುಂಬಾ ಸರಿ ಅನ್ಕೋತೀವಿ. ನಾವ್ ಹಂಗಂತೂ ಅಂತೂ ಇವತ್ತು ದೊಳತೂರಲ್ಲಿ ಒಂದು ವಿಚಾರ ಆಗಿದೆ. ದೊಳತೂರಲ್ಲಿ ಅಂಬೇಡ್ಕರ್ ಒಂದು ಫೋಟೋ ಇಟ್ಟಿದ್ರೆ ಯಾರು ರಾತ್ರಿ ರಾತ್ರಿ ಹೋಗಿ ಹೊಡೆದಾಕೋರೆ ಕಲ್ಲು. ಸುಮಾರು ಜನಕ್ಕೆ ಅದು ಇವತ್ತು ನಮ್ಮ ಅದೆಷ್ಟು ಲೀಡರ್ ಗೊತ್ತೋ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ. ನಮ್ಮ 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 ನೋವೇನು ಅಂತಂದ್ರೆ, ಬಾಬಾ ಸಾಹೇಬ್ರು ಕಾನ್ಸ್ಟಿಟ್ಯೂಷನ್ ಒಂದೇ ಬರೆದು ಕೊಟ್ಟಿದ್ದಲ್ಲ, ಇದೊಂದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಬಾಬಾ ಸಾಹೇಬ್ನ ಅಲ್ಲೇ ಸೀಮಿತ ಮಾಡ್ಬಿಡ್ತಾ ಇದೀವಿ. ಅವರ ಜ್ಞಾನವನ್ನೇ ಹೇಳ್ಕೊಡ್ತಾ ಇಲ್ಲ ನಾವು. ಜ್ಞಾನವನ್ನ ಯಾವ ರೀತಿ ಸಂಪಾದನೆ ಮಾಡಕ್ಕೆ ಏನೆಲ್ಲ ತ್ಯಾಗವನ್ನ ಮಾಡ್ಬೇಕಾಯ್ತು, ನಾವೆಲ್ಲ ಎಂತ ಹೋರಾಟಗಳಿಂದ ಅದು ಅವರ ಇನ್ಸ್ಪಿರೇಷನ್ ತಗೋಬೇಕಾಗಿತ್ತು, ಇವೆಲ್ಲ ತಗೊಳಕ್ಕಾಗ್ಲಿಲ್ಲ. ಅಂತದ್ದೊಂದು ಮಾರ್ಗವನ್ನ ಸೂಚಿಸಲಿಕ್ಕೇನೆ, ಅಂತದ್ದೊಂದು ಹಾದಿಯನ್ನ ಹಾಕಿಕೊಡ್ಲಿಕ್ಕಂತಾನೆ ಸಮಾಜದಲ್ಲಿ ಹೋರಾಟಗಾರರು ಉಟ್ಕೊಂಡ್ರು. ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಂತೇಳಿ ಸುಮ್ಮನೆ ಬಂದದ್ದಲ್ಲ ಅದೆಲ್ಲನು. ಭಾರತ ರತ್ನ ಡಾಕ್ಟರ್ BR Ambedkar ಪ್ರಶಸ್ತಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯೋದನ್ನ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ವೆಂಕಟರಮಣನ ಕೊಡ್ಬೇಕಂತಂದ್ರೆ ವೆಂಕಟರಮಣ ಸುಮ್ಮನೆ ಗಾಡಿ ಹಾಕೊಂಡು ತಗೊಬಂದದ್ದಲ್ಲ, ನಿರಂತರವಾಗಿ ಅದೆಷ್ಟು ನಮಗ್ ಗೊತ್ತಿಲ್ಲದಿರುವಂತಹ ಅದೆಷ್ಟು ಒಳಗಡೆ ಇರುವಂತಹ ನೋವುಗಳನ್ನ ತಾನು ನುಂಗಿ ತನ್ನ ಸಾಂಸಾರಿಕ ಜೀವನವನ್ನ, ತನ್ನ ವೈಯಕ್ತಿಕ ಜೀವನವನ್ನ, ತನ್ನ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಸಮುದಾಯಗಳ ಪರವಾಗಿ ನಿಂತು ಹೋರಾಟ ಮಾಡಿ ಆ ಹಾದಿ ಹಾಕೊಂಡು ಬಂದಿದ್ದೆ.
ಸ್ಫೂರ್ತಿ ತುಂಬ್ಕೋಬೇಕು. ನೀವು ಎಷ್ಟೋ ದೇವರುಗಳನ್ನು ಪೂಜೆ ಮಾಡಿದ್ದೀರಿ, ಹೌದ್ ತಾನೆ? ಎಷ್ಟೋ ದೇವರುಗಳನ್ನ ಪೂಜೆ ಮಾಡಿದ್ದೀರಿ. ಅಂಬೇಡ್ಕರ್ ಮರ್ತಿದ್ರಿ, ಅಂಬೇಡ್ಕರ್ನ ಮರ್ತಿದ್ರಿ. ಯಾವ ದೇವರು ನಿಮ್ಗೆ ಏನು ಕೊಡ್ಲಿಲ್ವೋ ಅದೆಲ್ಲವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮಗೆ ಕೊಟ್ಟಿದ್ದಾರೆ. ಯಾವ ದೇವರು ನಿಮ್ಗೆ ಅಕ್ಷರ ಕೊಡ್ಲಿಲ್ಲ, ಪುಸ್ತಕ ಕೊಡ್ಲಿಲ್ಲ, ಪೆನ್ನು ಕೊಡ್ಲಿಲ್ಲ, ಆಸ್ತಿ ಕೊಡ್ಲಿಲ್ಲ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ನಿಮಗೆ ಎಲ್ಲವೂ ಕೊಟ್ಟಿದೆ, ಬದುಕು ಕಟ್ಟಿಕೊಟ್ಟಿದೆ. ಅಂಬೇಡ್ಕರ್ ಹುಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ ಈ ಪ್ರದೇಶದಲ್ಲಿ ಆವತ್ತು ಏನು ಭಯ ಇತ್ತೋ, ಏನು ಆತಂಕ ಇತ್ತೋ ಅದು ಇವತ್ತು ಮುಂದುವರಿತಾ ಇತ್ತು. ಇದನ್ನ ಅರ್ಥ ಮಾಡ್ಕೊಂಡು ಇವತ್ತು ಒಂದೆರಡು ಮಾತು ಅಷ್ಟೇ ಹೇಳ್ತೀನಿ ನಾನು. ನನ್ನ ಊರಿಲ್ಲೇ ಹತ್ರ 10-12 ಕಿಲೋಮೀಟರ್ ದೂರದಲ್ಲಿದೆ.
ಈ ಪ್ರದೇಶಕ್ಕೆ ಬರ್ಬೇಕಾದ್ರೆ ನಾವು ನಡ್ಕೊಂಡು ಬರ್ತಾ ಇದ್ವಿ ಆಗಿನ ಕಾಲಕ್ಕೆ. ಜಾತ್ರೆ ಅಥವಾ ಇನ್ನೇನಾದ್ರೂ ನೆಂಟರ ಮನೆಗೆ ಬರ್ಬೇಕಾದ್ರೆ. ಇಲ್ಲೆಲ್ಲ ಸುತ್ತಮುತ್ತಲು ಹಳ್ಳಿಗಳಲ್ಲಿ ನನ್ನ ನೆಂಟರಿದ್ದಾರೆ. ಇಲ್ಲಿ ಒಬ್ಬ ಇದ್ದಾನೆ, ಎಲ್ಲಿ ಆತ? ನೀವು ರಾಮಕೃಷ್ಣ ನಮ್ಮ ನೆಂಟನ, ಇದೇ ಊರಲ್ಲಿದ್ದಾನೆ. ಆಗ ನೆಂಟರೆಲ್ಲ ಊರಿಗೆ ಬರ್ಬೇಕಾದ್ರೆ ನಡ್ಕೊಂಡೇ ಬರ್ತಾ ಇತ್ತು. ಎತ್ತಿನ ಗಾಡಿ, ಸೈಕಲ್ ಇವೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ. ಆ ಕಾಲದಲ್ಲಿ ಈ ಬೆಟ್ಟದಲ್ಲಿ, ಈ ಕಾಡಲ್ಲಿ, ಆ ಪರಿಸ್ಥಿತಿಯಲ್ಲಿ ಬದುಕು ಬಂದಿವತ್ತು ಕುಗ್ರಾಮ. ದಲಿತರಲ್ಲಿ ಒಂದೇ ಮನೆ ಇರೋದು, ಒಂದೇ ಮನೆ ಇರೋದು. ನಾವು ಅಣ್ಣ ತಮ್ಮಂದ್ರು ಒಂದಷ್ಟು ಜನ ಇದ್ದೀವಿ, ಮೂರ್ನಾಲ್ಕು ಜನ ಅಷ್ಟೇ. ಅಂತ ಒಂದು ಕುಗ್ರಾಮದಲ್ಲಿ ಜೀತಗಾರನ ಮನೆಯಲ್ಲಿ ಹುಟ್ಟಿ ನನಗೆ ಈ ರೀತಿಯ ಪ್ರೇರಣೆ ಬಂದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲದೆ ಯಾವ ದೇವರಿಂದಲೂ ಬಂದಿಲ್ಲ ಅಂತ ನಾನು ಪ್ರಮಾಣ ಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ನಮ್ಮೂರಲ್ಲಿ ಗಂಗಮ್ಮನ ದೇವರು ಇರ್ತಾ ಇತ್ತು, ಪೂಜೆ ಮಾಡ್ತಾ ಇದ್ವಿ ಪ್ರತಿ ವಾರ ಕಂಪಲ್ಸರಿ ಅದು. ಆದ್ರೆ ಆ ಗಂಗಮ್ಮನ ದೇವಸ್ಥಾನದೊಳಗೆ ನನ್ನ ಸೇರಿಸ್ತಾ ಇರಲಿಲ್ಲ, ಹೊರಗಡೆ ನಿಂತು. ಇದು ಅನುಭವ ನಿಮ್ಗೆ ಎಲ್ರಿಗೂ ಇದೆ ಅಂತ ನಾನು ಅಂದ್ಕೊಂಡೇ ಹೇಳ್ತಾ ಇದ್ದೀನಿ, ಎಲ್ರಿಗೂ ಇರ್ತದೆ. ನಿಮ್ಮೂರ ಊರ ದೇವತೆ ಗಂಗಮ್ಮ ಇದ್ರೆ, ಮಾರಮ್ಮ ಇದ್ರೆ, ನರಳೆಮ್ಮ ಇದ್ರೆ, ಸಪ್ಲಮ್ಮ ಇದ್ರೆ, ಯಾವುದೇ ಇದ್ರೂ ಕೂಡ ದೇವರಿಗೆ ಪೂಜೆ ಮಾಡ್ಬೋದು ಹೊರಗಡೆಯಿಂದ, ಒಳಗಿಲ್ಲ. ನಿಜನಾ? ಒಳಗೆ ನೀವು ಹೋಗ್ತೀರಂದ್ರೆ ನಿಮ್ ಕೊಲೆ ಆಗತ್ತೆ, ಕೊಲೆಗಳಾಗಿದ್ದಾವೆ. ಅಂತ ದೇವರು ಎಲ್ಲವನ್ನೂ ತಿರಸ್ಕಾರ ಮಾಡಿದಂತ ದೇವರುಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಇವತ್ತು ಪುಷ್ಪಾರ್ಚನೆ ಮಾಡಿ ಇಲ್ಲಿ ಮಾತಾಡ್ತಾ ಇದ್ದೀವಿ.